ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ಸುಮಿತ್ರಾ ಮಾತಾಡೋದು. ನಾನೊಂದು ವಿಚಾರದ ಬಗ್ಗೆ ಮಾತಾಡೋಣ ಅಂತ ಬಂದಿದ್ದೀನಿ. ಮೈಸೂರಲ್ಲಿ ನಮ್ಮ ಮೈಸೂರು ಸ್ಯಾಂಡಲ್ ಸೋಪು ನಮ್ಮ ಕರ್ನಾಟಕದಲ್ಲಿ, ನಮ್ಮ ದೇಶದಲ್ಲಿ ಎಷ್ಟು ಫೇಮಸ್ ಅಂತ ಎಲ್ರಿಗೂ ಗೊತ್ತು. ಹಾಗಿರುವಾಗ ನಮ್ಮ ಕರ್ನಾಟಕದ ನಮ್ಮ ಹೆಮ್ಮೆಯ ಸೋಪಿನ ರಾಯಭಾರಿಯಾಗಿ ಬೇರೆ ರಾಜ್ಯದ ಒಬ್ಬ ಹೆಣ್ಮಗಳನ್ನ ತಂದು ಅವ್ರಿಗೆ ಆರು ಕೋಟಿಗೂ ಹೆಚ್ಚು ಅಧಿಕ ಅಮೌಂಟನ್ನ ಕೊಟ್ಟು ರಾಯಭಾರ ಮಾಡಿಸೋವಂಥದ್ದು ಏನು ಅವಶ್ಯಕತೆ ಇದೆ ಅಂತ ನನಗೆ ಗೊತ್ತಾಗ್ತಾಯಿಲ್ಲ. ನಮ್ಮ ಹೆಮ್ಮೆ ನಮ್ಮ ರಾಜರೇ ಇದ್ದಾರೆ, ರಾಜರ ಫ್ಯಾಮಿಲಿಯವರೇ ಇದ್ದಾರೆ, ಅವ್ರ ಫೋಟೋನೇ ಹಾಕಿ ಸರ್ಕಾರದವರೇ ರಾಯಭಾರನ ಮಾಡ್ಬೋದಾಗಿತ್ತು, ಅಡ್ವರ್ಟೈಸ್ಮೆಂಟ್ ಮಾಡ್ಬೋದಾಗಿತ್ತು. ಅದೇ ಆರು ಕೋಟಿ ದುಡ್ಡು ಉಳೀತಾ ಇತ್ತು. ತಮನ್ನಾ ಭಾಟಿಯಾ ಅವ್ರನ್ನ ಹಾಕೊಂಡ್ರೆ ನಮ್ಮ ಸೋಪ್ಗೆ ಇನ್ನೂ ಬೇಡಿಕೆ ಬರುತ್ತೆ ಅಂತ ಅಂದ್ಕೊಂಡಿರೋದು ಸರ್ಕಾರದವ್ರದ್ದು ದೊಡ್ಡ ತಪ್ಪು. ಅದು ಮುಟ್ಟಾಳ್ತನ ಅಂತ ನಾನು ಹೇಳ್ತೀನಿ. ಯಾಕಂದರೆ ಅಷ್ಟೇನು ಪ್ರಚಾರ ಅಂದರೆ ಇದೇ ಪ್ರಚಾರ ಇದ್ದೇ ಇದೆ, ಆದರೆ ತೀರಾ ಅಷ್ಟೊಂದು ಪ್ರಚಾರ ಇಲ್ಲದೇ ಪ್ರಪಂಚದಾದ್ಯಂತ ನಮ್ಮ ಸೋಪು ಮಾರ್ಕೆಟಿಂಗಲ್ಲಿ ಹೆಚ್ಚು ಬೇಡಿಕೆಯಲ್ಲಿದೆ. ಅಂಥದ್ರಲ್ಲಿ ಕೂಡ ಅದರ ಅವಶ್ಯಕತೆ ಇತ್ತಾ ಅಂತ ನಾನು ಕೇಳ್ತೀನಿ. ಹೋಗಲಿ, ಮಾಡಲಿ, ಕೊಡೋಣ. ಇನ್ನೂ ಸ್ವಲ್ಪ ಅಟ್ರಾಕ್ಟಿವ್ ಆಗಿ ಏನೋ ಒಂದು ಮಾರ್ಕೆಟಿಂಗ್ ಮಾಡಬೇಕು ಅನ್ನೋ ಒಂದು ಇಂಟೆನ್ಷನ್ ಇತ್ತು ಅಂದಿದ್ದರೆ ನಮ್ಮ ಕರ್ನಾಟಕದಲ್ಲೇ ನಮ್ಮ ಕನ್ನಡದ ಹೆಣ್ಮಕ್ಳು ಹೀರೋಯಿನ್ಸ್ ಎಷ್ಟು ಜನ ಇದ್ದಾರೆ, ಎಷ್ಟು ಒಳ್ಳೊಳ್ಳೆ ಟ್ಯಾಲೆಂಟ್ಸ್ ಇದ್ದಾರೆ ಅಲ್ವಾ, ಎಷ್ಟು ಚೆನ್ನಾಗಿರೋ ಅಂಥ ಹೆಣ್ಮಕ್ಳಿದ್ದಾರೆ ಹೀರೋಯಿನ್ಸು, ಅವ್ರನ್ನೇ ಹಾಕ್ಕೊಂಡು ಮಾಡ್ಬೋದಾಗಿತ್ತು. ಆದರೆ ತಮನ್ನಾ ಭಾಟಿಯವ್ರಿಗೆ ಕೊಟ್ಟಿರೋದು ಅದು ಅನ್ಯ ರಾಜ್ಯದವ್ರಿಗೆ ಅನ್ನೋದೊಂದು ಭಾಳ ಬೇಜಾರು. ಅವರು ಅವ್ರ ಬಗ್ಗೆ ನಮಗೆ ಬೇಜಾರಿಲ್ಲ, ತುಂಬ ಖುಷಿ ಇದೆ, ಒಳ್ಳೆ ನಟಿ. ಆದರೆ ನಮ್ಮ ರಾಜ್ಯದ ಒಂದು ಲ ಮಾರ್ಕ್ ಏನಂತಂದರೆ ಕರ್ನಾಟಕದ ಒಂದು ಲ್ಯಾಂಡ್ ಮಾರ್ಕ್ ಅಂತಲೇ ಹೇಳ್ಬೋದು. Mysuru sandal soap, Mysore Pak, Mysuru silk ಸೀರೆ ಅವೆಲ್ಲ ಪ್ರಪಂಚಾದ್ಯಂತ ಹೆಸರುವಾಸಿಯಾಗಿರೋಂಥದ್ದು. ಅದಕ್ಕೆ ಒಂದು ಮಾ ಸರ್ಟಿಫೈಡ್ ಮಾರ್ಕೆಟ್ ಇದೆ. ಅಂಥದ್ರಲ್ಲಿ ಬೇರೆ ರಾಜ್ಯದ ಹೆಣ್ಮಗ್ಳನ್ನ ಕರ್ಕೊಂಡು ಬಂದು ಮಾಡಿದ್ದು ನಮಗೆ ನಿಜವಾಗ್ಲೂ ಬೇಸರದ ಸಂಗತಿ, ತುಂಬ ಬೇಜಾರು ಬೇಜಾರಾಗಿದೆ. ದಯವಿಟ್ಟು ಎಲ್ಲರೂ ಧ್ವನಿ ಎತ್ತಿ ಇದ್ರ ಪರವಾಗಿ. ಬೇಕಾಗಿರಲಿಲ್ಲ ಇದು ಅಲ್ವಾ? ನೋಡಿ, ಯೋಚನೆ ಮಾಡಿ, ಎಷ್ಟು ನಮ್ಮ ಸುಮ್ಮನೆ ಲಾಸ್, ಆರು ಕೋಟಿ ಲಾಸ್ ಅಲ್ವಾ? ಆರು ಕೋಟಿ ಅರ್ನಿಂಗ್ಸ್ ಮಾಡೋಕ್ಕೆ ಎಷ್ಟು ಶ್ರಮ ಪಡ್ತಾರೆ, ಎಷ್ಟು ಕೆಲಸ ಮಾಡ್ತಾರೆ. ಅಲ್ಲಿ ಫ್ಯಾಕ್ಟ್ರಿನಲ್ಲಿ ಕೆಲಸ ಮಾಡೋವಂಥವ್ರೇ ಇರ್ಬೋದು ಎಲ್ಲರೂ. ಅದು ಒಬ್ಬೊಬ್ಬರ ಬೆವರ ಹನಿದು ಫಲ ಇರುತ್ತೆ ಅಲ್ಲಿ. ಆರು ಕೋಟಿ ಅವ್ರಿಗೆ ಕೊಟ್ಬಿಟ್ಟು ಬ್ರ್ಯಾಂಡ್ ಅಂಬಾಸಿಡರ್ ಮಾಡೋಂಥ ಅವಶ್ಯಕತೆ ದಯವಿಟ್ಟು ಇರಲಿಲ್ಲ. ಎಲ್ಲರೂ ಧ್ವನಿ ಎತ್ತಿ. ನಮ್ಮ ರಾಜರೇ ಹೇಳಿದ್ರು ಮೊನ್ನೆ, ಅದಕ್ಕೂ ನಮಗೂ ಸಂಬಂಧ ಇಲ್ಲ ಅಂತ. ಹಂಗಿರುವಾಗ ಬೇರೆ ಯಾಕೆ ಮಾತಾಡೋದು ಅಂತ ಅನ್ಕೋತಾರೇನೋ. ಆದರೆ ಅದು ನಮ್ಮ ಸೊತ್ತು, ನಮ್ಮ ಕರ್ನಾಟಕದ ಆಸ್ತಿ, ನಮ್ಮ ಮಹಾರಾಜರು ಮಾಡಿಕೊಟ್ಟೋಗಿರೋಂಥ ಕರ್ನಾಟಕದ ಆಸ್ತಿ ಅದು. ಹಾಗಿರುವಾಗ ಎಲ್ರಿಗೂ ಅದ್ರ ಮೇಲೆ ಹಕ್ಕಿದೆ. ಅದು ಆ ವಿಚಾರವಾಗಿ ಮಾತಾಡೋಕ್ಕೆ ರೈಟ್ಸ್ ಇದೆ, ಧ್ವನಿ ಎತ್ತಕ್ಕೆ ರೈಟ್ಸ್ ಇದೆ. ಹಾಗಾಗಿ ಎಲ್ಲರೂ ಅಪೋಸ್ ಮಾಡಿ. Thank you.